ನಮಸ್ಕಾರ ಸ್ನೇಹಿತರೆ, ಸುಂದರ ಸೋಮವಾರದ ಶುಭೋದಯ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಮೈಸೂರು ಮಹಾರಾಜರಾದಂಥ ಹತ್ತನೇ ಚಾಮರಾಜ ಒಡೆಯರ ಮತ್ತೊಂದು ಮುಕುಟಮಣಿ ಮಹಾರಾಜ ಸಂಸ್ಕೃತ ಪಾಠಶಾಲೆ ಬೆಂಗಳೂರಿನ ಚಾಮರಾಜಪೇಟೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಎದುರಿಗೆ ಇದೆ. ನೀವು ನೋಡದೇ ಇದ್ದರೆ ಬಂದು ನೋಡಲೇಬೇಕಾದಂಥ ಮತ್ತೊಂದು ಐಕಾನಿಕ್ ಐತಿಹಾಸಿಕ ಹಿಸ್ಟಾರಿಕಲ್ ಮಾನ್ಯುಮೆಂಟ್ ಆಫ್ ಬೆಂಗಳೂರು ಚಾಮರಾಜೇಂದ್ರ ಪಾಠಶಾಲೆ. ಈಗ ಇದು sanskrituniversity ಆಗಿದೆ. ನೀವು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, sanskrituniversity. ನಾನೀಗ ಬೆಂಗಳೂರಿನ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ನಾನು ನಿಂತಿದ್ದೀನಿ. ನೋಡದೇ ಇದ್ದರೆ ನೀವು ಬಂದು ನೋಡಿ, ಓದೋ ಆಸಕ್ತಿ ಇದ್ದವ್ರು ಬಂದು ಸೇರ್ಕೊಳ್ಳಿ. ಒಳಗಡೆ ಒಂದು ಝಲಕ್ ತೋರಿಸ್ಕೊಡ್ತೀನಿ, ಬನ್ನಿ. ಎರಡು ಸಾವಿರದ ಹತ್ತರಲ್ಲಿ ಶುರುವಾದಂಥ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯಕ್ಕೀಗ ಹದಿನಾಲ್ಕು ವರ್ಷಗಳ ಸಂಭ್ರಮ. ಚಾಮರಾಜೇಂದ್ರ ಒಡೆಯರ್ ಕಾಲದಿಂದ ಇಲ್ಲಿವರೆಗೆ ಹೇಗೆಲ್ಲ ಬೆಳೆದು ಬಂತು, ಎಷ್ಟೆಲ್ಲ ಉನ್ನತಿಯನ್ನು ಕಾಣ್ತು, ಎಂತೆಂಥ ಮಹಾಮಹಿಮರು ಪ್ರಾತಸ್ಮರಣೀಯರು ಇಲ್ಲಿ ಓಡಾಡಿದ್ದಾರೆ, ಎಲ್ಲವನ್ನ ನಾವು ವೈಸ್ ಚಾನ್ಸಲರ್ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಪ್ರಾರ್ಥನಾ ಶ್ಲೋಕ ನಾವಿಲ್ಲಿ ಕಾಣಬಹುದು. ಕಲ್ಯಾಣಿ ವೀಣಾ ರಮಣೀಯ ಪಾಣೆ ಸಂಸ್ಕಾರದೇ ಪಾಲಯ ಶಾರದೆ ಮಾಂ ವಿಶ್ವೇ ತವ ಸ್ನೇಹಮವಾಪ್ಯ ಧೀರೈಃ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ. ಈ ಶ್ಲೋಕವು ಎರಡು ವೈಶಿಷ್ಟ್ಯದಿಂದ ಕೂಡಿದೆ. ಒಂದನೆಯದು, ಶ್ಲೋಕದ ಆರಂಭದ ಮೊದಲನೆಯ ಅಕ್ಷರವನ್ನು ಸೇರಿಸಿದ್ರೆ ಕ ಸಂವಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಎಂಬಂತಹ ಹೆಸರಿನ ಮೊದಲ ಅಕ್ಷರ ಕಾಣುತ್ತೆ. ಎರಡನೆಯದು, ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪ ಎಂಬುದು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯ. ಆ ಧ್ಯೇಯವಾಕ್ಯವನ್ನು ಒಳಗೊಂಡ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಹೆಸರಿನ ಸಂಕ್ಷಿಪ್ತ ಅಕ್ಷರಗಳನ್ನು ಒಳಗೊಂಡಂತಹ ಶಾರದೆಯ ಸ್ತುತಿಯಾದಂತಹ ಪ್ರಾರ್ಥನಾ ಶ್ಲೋಕ ಇದಾಗಿದೆ. ಮಾನ್ಯ ಕುಲಪತಿಗಳಾದಂತಹ ಡಾಕ್ಟರ್ ಅಹಲ್ಯಾ ಮೇಡಮ್ ಅವರವರು ಆಗಮಿಸಿದ ನಂತರ ಉಡುಪಿಯ ಸಂಸ್ಕೃತ ಮಹಾವಿದ್ಯಾಲಯದ ಅಲಂಕಾರ ಶಾಸ್ತ್ರದ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಮಹೇಶ್ ಭಟ್ಟರವರು ರಚಿಸಿದಂತಹ ಶ್ಲೋಕ ಇದು.
ನಮಸ್ತೆ, ನನ್ನ ಹೆಸರು ಪ್ರೊಫೆಸರ್ ವಿ ಗಿರೀಶ್ ಚಂದ್ರ. ನಾನು ಪ್ರಭಾರ ಕುಲಸಚಿವನಾಗಿ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಅಧಿನಿಯಮ ಎರಡು ಸಾವಿರದ ಒಂಬತ್ತರ ಪ್ರಕಾರ ಎರಡು ಸಾವಿರದ ಹತ್ತರಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಸ್ಥಾಪನೆಯಾಗಿರ್ತಕ್ಕಂಥದ್ದು. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಪ್ರಪ್ರಥಮ ಕುಲಪತಿಗಳಾಗಿ professor Mallepuram G Venkatesh sir ಅವರು ಅವರು ಬಂದರು. ಅವರ ಕಾಲಘಟ್ಟದಲ್ಲಿ ಟು ಎಫ್ ಅನ್ನು ಪಡ್ಕೊಂಡಿದೆ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ. ನಂತರದಲ್ಲಿ ಹಲವಾರು ಟೀಚಿಂಗ್ ಪೋಸ್ಟಲ್ಲೂ ಮತ್ತು ನಾನ್ ಟೀಚಿಂಗ್ ಪೋಸ್ಟ್ಗಳಲ್ಲೂ ಹಲವಾರು ಜನ ಪ ಪರ್ಮನೆಂಟ್ ಕಾಯಂ ಹುದ್ದೆಗಳಲ್ಲಿ ನೇಮಕಾತಿಯನ್ನು ಹೊಂದಿದರು. ಅವರ ನಂತರ ಪ್ರೊಫೆಸರ್ ಶ್ರೀನಿವಾಸ್ ವರ್ಕೇಡಿಯವರು ಪ್ರಭಾರ ಕುಲಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ನಂತರದಲ್ಲಿ ಪ್ರೊಫೆಸರ್ ಪದ್ಮಾಶೇಖರ್ ಮೇಡಮ್ರವರು ಎರಡು ಸಾವಿರದ ಹದಿನೈದರಲ್ಲಿ ಅವರು ಕಾಯಂ ಕುಲಪತಿಗಳಾಗಿ ಬಂದರು. ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಅವರು ಕಾರ್ಯವನ್ನು ನಿರ್ವಹಿಸಿದರು. ನಂತರದಲ್ಲಿ ಪ್ರೊಫೆಸರ್ ವಿ ಗಿರೀಶ್ ಚಂದ್ರ ನಾನೇ ಇದು ಕುಲಪತಿಯಾಗಿ, ಪ್ರಭಾರ ಕುಲಪತಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದೇನೆ ಒಂದು ಕಾಲು ವರ್ಷ. ನಂತರದಲ್ಲಿ ಪ್ರೊಫೆಸರ್ ಕೆ ಇ ದೇವನಾಥನ್ರವರು ಅವರು ಕಾಯಂ ಕುಲಪತಿಗಳಾಗಿ ಬಂದು ಎರಡು ವರ್ಷ ಅವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವರ ಸಂದರ್ಭದಲ್ಲಿ ಟ್ವೆಲ್ ಬಿ ಮಾನ್ಯತೆಯನ್ನು ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಪಡ್ಕೊಂಡಿದೆ. ನಂತರದಲ್ಲಿ ಮತ್ತೆ ನಾನೇ ಪ್ರಭಾರ ಕುಲಪತಿಯಾಗಿ ನೇಮಕಗೊಂಡೆ. ನನ್ನ ಸಂದರ್ಭದಲ್ಲಿ ಹಲವಾರು ಚಂಪು ಕಾವ್ಯಗಳು ಮತ್ತು ಪಂಚಮಹಾಕಾವ್ಯಗಳು ಸಂಸ್ಕೃತದಲ್ಲೇ ವಾಚನ ವ್ಯಾಖ್ಯಾನ ಕಾರ್ಯಕ್ರಮವನ್ನು ನಾವು ಅದ ಅತ್ಯದ್ಭುತವಾಗಿ ನೆರವೇರಿಸಿದ್ವು. ಮತ್ತು ನನ್ನ ಪಿರಿಯಡಲ್ಲಿ ನ್ಯಾಕ್ಗೆ ಹೋಗೋದಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಂಡ್ವು. ನಂತರದಲ್ಲಿ ಇದು ಡಾಕ್ಟರ್ ಅಹಲ್ಯ ಮೇಡಮ್ರವರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಅವರು ಬಂದರು. ಮಾರ್ಚ್ ತಿಂಗಳಲ್ಲಿ ಬಂದಿದ್ದಾರೆ ಅವರು. ಮೇಡಮ್ ಮೇಡಮ್ ಅವರು ಬಂದ ನಂತರ ನ್ಯಾಕ್ ಮಾನ್ಯತೆಯನ್ನು ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಎ ಗ್ರೇಡನ್ನು ಪಡ್ಕೊಂಡಿದೆ. ನ್ಯಾಕ್ ಎ ಗ್ರೇಡನ್ನು ಪಡೆದಿರತಕ್ಕಂಥದ್ದು.
ಪ್ರಸಕ್ತ ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಆಡಳಿತಾಂಗ, ಪರೀಕ್ಷಾಂಗ, ಅಧ್ಯಯನಾಂಗ, ಪ್ರಸಾರಾಂಗ ಈ ರೀತಿ ನಾಲ್ಕು ಅಂಗಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಯು ಜಿ ಸಿ ವೇತನ ಪಡಿತಕ್ಕಂತಹ ಇಪ್ಪತ್ತೆರಡು ಜನ ಕಾಯಂ ಅಸಿಸ್ಟೆಂಟ್ ಪ್ರೊಫೆಸರ್ಗಳು ಮತ್ತು ಲೈಬ್ರೇರಿಯನ್ಗಳು ಇದ್ದಾರೆ. ಹಾಗೆಯೇ ನಾನ್ ಟೀಚಿಂಗ್ ಬೋಧಕೇತರ ಹುದ್ದೆಗಳಲ್ಲಿ ಮೂವತ್ತೊಂಬತ್ತು ಜನ ಅಧಿಕಾರಿಗಳು ಮತ್ತು ಬೇರೆ ಬೇರೆ ಹುದ್ದೆಯಲ್ಲಿ ಇರ್ತಕ್ಕಂಥವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹದಿನಾರು ಜನ ರಿಸರ್ಚ್ ಅಸಿಸ್ಟೆಂಟ್ಗಳು ನಮ್ಮಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದರ ಜೊತೆಗೆ ಅತಿಥಿ ಉಪನ್ಯಾಸಕರು, ಹಾಗೆ ಹೊರಗುತ್ತಿಗೆ ನೌಕರರು, ಹಾಗೆಯೇ ಸಂದರ್ಶಕ ಪ್ರಾಧ್ಯಾಪಕರನ್ನ ಒಳಗೊಂಡಂತೆ ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ತಿಪ್ಪಸಂದ್ರದಲ್ಲಿ, ಮಾಗಡಿಯ ತಿಪ್ಪಸಂದ್ರದಲ್ಲಿ ನಮಗೆ ನೂರು ಎಕರೆ ಜಮೀನನ್ನು ಕೊಟ್ಟಿದ್ದಾರೆ. ಅಲ್ಲಿಯೂ ಕೂಡ ಈಗ ಒಂದು ಇಪ್ಪತ್ತೈದು ಕೋಟಿಯಲ್ಲಿ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯವರು ಅಲ್ಲಿ ನಮಗೆ ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ ಅದು ಸಂಪೂರ್ಣ ಗೊಳ್ತಾ ಇದೆ, ಗೊಂಡಿದೆ. ಈಗ ಅದನ್ನು ಹಸ್ತಾಂತರ ಮಾಡಿದ ನಂತರ ನಾವು ಅಲ್ಲಿ ನಮ್ಮ ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಒಟ್ಟು ನಮ್ಮಲ್ಲಿ ನಾಲ್ಕು ವಿಧದ ಇದಿದೆ. ಏನು ಅಂತಂದರೆ ಭಾಷಾ ನಿಕಾಯ, ಮತ್ತು ಶಾಸ್ತ್ರ ನಿಕಾಯ, ವೇದಾಂತ ನಿಕಾಯ, ಪ್ರಾಚೀನ ಭಾರತೀಯ ನಿಕಾಯ, ಈ ರೀತಿ ನಾಲ್ಕು ನಿಕಾಯಗಳನ್ನು ಒಳಗೊಂಡಿದೆ ಇದು. ನಾನು ಭಾಷಾ ನಿಕಾಯದ ಡೀನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಭಾಷಾ ನಿಕಾಯದ ಅಡಿಯಲ್ಲಿ ಭಾಷೆ, ಸಂಸ್ಕೃತ ಭಾಷೆ ಮತ್ತು ಸಾಹಿತ್ಯ ವಿಭಾಗ ಮತ್ತು ಹಸ್ತಪ್ರತಿ ವಿಭಾಗ ಅಂತ ಎರಡು, ಹಸ್ತಪ್ರತಿ ಶಾಸ್ತ್ರ ವಿಭಾಗ ಅಂತ ಎರಡು ವಿಭಾಗಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಯಾರೆಲ್ಲ ಸಂಸ್ಕೃತವನ್ನು ಕಲೀಲಿಕ್ಕೆ ಇಚ್ಛೆ ಪಡ್ತಾರೆ, ಯಾರಿಗೆಲ್ಲ ಕಾವ್ಯ ನಾಟಕಗಳು ಮತ್ತು ಸಂಸ್ಕೃತದ ಬಗ್ಗೆ ಆಳವಾದ ಅಧ್ಯಯನ ಮಾಡಲಿಕ್ಕೆ ಇಷ್ಟಪಡ್ತಾರೆ, ಅವರೆಲ್ಲ ಬಿ ಎ ಮತ್ತು ಎಮ್ ಎಗಳಲ್ಲಿ ನಮ್ಮಲ್ಲಿ ಪ್ರವೇಶವನ್ನು ಪಡ್ಕೊಳ್ಬಹುದು. ಮತ್ತು ನಮ್ಮ ಭಾರತದಲ್ಲಿ ಹಸ್ತಪ್ರತಿಶಾಸ್ತ್ರ ವಿಭಾಗ ತುಂಬ ಕಡಿಮೆ ಅಥವಾ ನಮ್ಮದೇ ಪ್ರಥಮ ಅಂತ ನಾವು ಹೇಳಬಹುದು. ನಮ್ಮ ಹಸ್ತಪ್ರತಿಶಾಸ್ತ್ರ ವಿಭಾಗದಲ್ಲಿ ಹಸ್ತಪ್ರತಿಗಳ ಬಗ್ಗೆ, ಅದು ತಾಳಪತ್ರ ಇರಲಿ, ಬುರ್ಜೋಪತ್ರ ಇರಲಿ, ಕಡತಗಳಿರಲಿ, ಇತ್ಯಾದಿಗಳಲ್ಲೆಲ್ಲ ಏನೆಲ್ಲ ಇದೆ ವಿಷಯಗಳು, ಆ ವಿಷಯಗಳಿಗೆ ಸಂಬಂಧಪಟ್ಟಂತಹ ಹಲವಾರು ಸಂಶೋಧನಾ ಕೇಂದ್ರಗಳು ನಮ್ಮಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಇದೆ. ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಒಟ್ಟು ಇಪ್ಪತ್ತ ಏಳು ಸಂಶೋಧನಾ ಕೇಂದ್ರಗಳಿಗೆ ಮಾನ್ಯತೆಯನ್ನು ಕೊಟ್ಟಿದೆ. ಮೂವತ್ತೆರಡು ಜ್ಯೋತಿಷ್ಯ ಶಾಸ್ತ್ರ ಕೇಂದ್ರಗಳಿಗೆ ಮಾನ್ಯತೆಯನ್ನು ಕೊಟ್ಟಿರ್ತಕ್ಕಂತಹದ್ದು. ಮತ್ತು ನಮ್ಮಲ್ಲಿ ಎಂಟು ವಿಭಾಗಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಎಂಟು ವಿಭಾಗಗಳ ಜೊತೆಯಲ್ಲಿ ಇದರಲ್ಲಿ certificate course, diploma course, P G diploma ಕೋರ್ಸ್ಗಳು ಈ ರೀತಿ ಎಲ್ಲ ನಡೀತಾ ಇದೆ. ನಮ್ಮಲ್ಲಿ ಬಿ ಎಗೆ ಸಂಬಂಧಪಟ್ಟಿದ್ದು ಮೂರು ಬಿ ಎ ನಡೀತಾ ಇದೆ. ಮೂರು ಬಿ ಎಗಳಲ್ಲಿ ಒಂದು ಹಗಲಿನ ಸಂದರ್ಭದಲ್ಲಿ ನಡೀತಕ್ಕಂತಹ ಬಿ ಎ, ಇನ್ನೊಂದು ಸಂಜೆ ಕಾಲೇಜು, ಮತ್ತು ಇನ್ನೊಂದು ಶಾಸ್ತ್ರ ಬಿ ಎ, ಈ ರೀತಿಯಲ್ಲಿ ನಡೀತಾ ಇದೆ. ಮತ್ತು ಬಿ ಎಸ್ ಸಿನೂ ಕೂಡ ಯೋಗದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಎಮ್ ಎಸ್ ಸಿ ಯೋಗವೂ ಕೂಡ ನಮ್ಮಲ್ಲಿ ನಡೀತಾ ಇದೆ, ಮತ್ತು ಎಮ್ ಎಗಳು ಕೂಡ ನಮ್ಮಲ್ಲಿ ನಡೀತಾ ಇದೆ. ನಮ್ಮಲ್ಲಿ ಬಿ ಎ ಬಿ ಎಸ್ ಸಿಯಿಂದ ನೂರ ಹನ್ನೊಂದು ವಿದ್ಯಾರ್ಥಿಗಳು ಇದ್ದಾರೆ ಒಟ್ಟಾರೆಯಾಗಿ. ಮತ್ತು ಹಾಗೆ ಎಮ್ ಎ ಎಮ್ ಎಸ್ ಸಿಯಿಂದ ಒಟ್ಟು ಇನ್ನೂರ ಇಪ್ಪತ್ತ್ಮೂರು ವಿದ್ಯಾರ್ಥಿಗಳು ಇದ್ದಾರೆ.
ಇದು ಸರ್ಟಿಫಿಕೇಟ್ ಕೋರ್ಸಲ್ಲಿ ಸಾವಿರದ ಐನೂರು ವಿದ್ಯಾರ್ಥಿಗಳು ಇದ್ದಾರೆ. ಮತ್ತು ಹಾಗೆಯೇ ಡಿಪ್ಲೊಮಾ, ಪಿ ಜಿ ಡಿಪ್ಲೊಮಾ ಇತ್ಯಾದಿಗಳು ಸೇರಿ ಮುನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ಸಂಶೋಧನೆ ಅಂದರೆ ಪಿ ಎಚ್ ಡಿಗೆ ಸಂಬಂಧಪಟ್ಟಂಗೆ ನೂರ ಎಂಬತ್ತೈದು ವಿದ್ಯಾರ್ಥಿಗಳು ನಮ್ಮಲ್ಲಿ ಇದ್ದಾರೆ. ಮತ್ತು ಇನ್ನೊಂದು ವಿಶೇಷವಾದ ಅಂಶವನ್ನು ನಾನು ಹೇಳಬೇಕು ಅಂತ ಅಂದರೆ, ನಮ್ಮಲ್ಲಿ ರಾಜ್ಯ ಮಟ್ಟದ ಸ್ಪರ್ಧೆಗಳು ನಡೀತವೆ. ಆ ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ರಾಷ್ಟ್ರ ಮಟ್ಟದ ಸ್ಪರ್ಧೆ ನಡೆಯುತ್ತೆ. ಎಲ್ಲ ರಾಜ್ಯಗಳು ಅದರಲ್ಲಿ ಪಾಲ್ಗೊಂಡಿರ್ತವೆ. ಎಲ್ಲ ರಾಜ್ಯಗಳು ಪಾಲ್ಗೊಂಡಿದ್ರೂ ಕೂಡ ಒಂದು ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷದಿಂದ ನಮ್ಮ ಕರ್ನಾಟಕವೇ ಮುಂಚೂಣಿಯಲ್ಲಿ ಇರ್ತಕ್ಕಂತಹದ್ದು. ಅದೇ ವಿಜಯ ವಿಜಯ ವೈಜಯಂತಿ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಬಂದಿದೆ. ಇನ್ನು ಯಾವುದೇ ಸ್ಟೇಟ್ಗೂ ಬಿಟ್ಕೊಟ್ಟಿಲ್ಲ. ಆ ಒಂದು ಕಾರಣದಿಂದ ನಮ್ಮಲ್ಲಿ ನಡೀತಕ್ಕಂತಹ ಇದು ಸಂಸ್ಕೃತ ಅತ್ಯಂತ ಕ್ವಾಲಿಟಿ ಉಳ್ಳದ್ದು ಮತ್ತು ಮೌಲ್ಯ ಉಳ್ಳದ್ದು ಮತ್ತು ನುರಿತ ಅಧ್ಯಾಪಕ ವೃಂದದವರು ಬೇರೆ ಬೇರೆ ಕಡೆ ತುಂಬ ಚೆನ್ನಾಗಿ ಸಂಸ್ಕೃತವನ್ನು ಕಲಿಸ್ತಿದ್ದಾರೆ ಅನ್ನೋದು ನಾವು ಅರ್ಥವನ್ನು ಮಾಡ್ಕೊಳ್ಬಹುದು. ಯಾಕಂತಂದರೆ ಇಡೀ ರಾಷ್ಟ್ರದಲ್ಲಿ ಬೇರೆ ಯಾವುದೇ ರಾಜ್ಯವೂ ಕೂಡ ನಮ್ಮ ಕರ್ನಾಟಕ ರಾಜ್ಯವನ್ನು ಹಿಂದಿಕ್ಕಲೇ ಇಲ್ಲ. ಇದೊಂದು ತುಂಬ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಹಾಗೆಯೇ ಈ ಒಂದು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ನಾಲ್ಕು ಜನ ಡೀನ್ಗಳಿದ್ದೀವಿ, ಮತ್ತು ಹಾಗೆಯೇ ಎಚ್ ಒ ಡಿಗಳಿದ್ದಾರೆ. ಮತ್ತು ತಮಗೆ ತಿಳಿದಂಗೆ ಆಡಳಿತಾಂಗದಲ್ಲಿ ಆಡಳಿತ ಕೆಲಸಗಳು ಸುಗಮವಾಗಿ ನಡೀತಾ ಇದೆ. ಪ್ರಸಾರಾಂಗದಲ್ಲಿ ಪ್ರಸಾರಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳಿರಲಿ, ಲೇಖನಗಳಿರಲಿ, ಮತ್ತು ಅವು ಅವೆಲ್ಲ ಅದರಿಂದ ಹೊರಗೆ ಬರ್ತಾ ಇವೆ. ಪರೀಕ್ಷಾಂಗದಲ್ಲಿ ಪರೀಕ್ಷಾ ಕೆಲಸಗಳು ತುಂಬ ಚೆನ್ನಾಗಿ ನಡೀತಾ ಇದೆ, ಯಾವುದೇ ರೀತಿಯ ತೊಂದರೆಗಳು ನಮಗಾಗಿಲ್ಲ. ಹಾಗೆಯೇ ಅಧ್ಯಯನಾಂಗಕ್ಕೆ ಸಂಬಂಧಪಟ್ಟಂಗೆ ಅಧ್ಯಯನಾಂಗದಲ್ಲೂ ಕೂಡ ಡಿಲೀಟ್, ಈಗ ನಾವು ಯಾರೆಲ್ಲ ಒಂದು ಅವರ ಸಂಶೋಧನಾ ಗ್ರಂಥವನ್ನು ಮಂಡನೆ ಮಾಡಿ ಒಂದು ಡಿಲೀಟನ್ನು ಪಡ್ಕೊಳ್ತಾರೆ, ಅಲ್ಲೂ ಒಂದು ಪುಸ್ತಕವನ್ನು ಬರೆದಿರ್ತಾರೆ ಅದಕ್ಕೆ. ಮತ್ತು ಹಲವಾರು ಗೌರವ ಡಿಲೀಟ್ಗಳನ್ನು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಿಂದ ನೀಡ್ತಾ ಬರ್ತಾ ಇದ್ದೇವೆ. ಕಳೆದ ವರ್ಷವೂ ಕೂಡ ನಾವು ನಮ್ಮಲ್ಲಿ ಕಾನ್ವೊಕೇಶನ್ ಮಾಡಿದಾಗ ನಾವು ಆ ಕಾನ್ವೊಕೇಶನ್ನ ರಾಜಭವನದಲ್ಲಿ ಮಾಡಿದ್ದೇವೆ. ಅಲ್ಲಿ ಮಾನ್ಯ ಉಪರಾಷ್ಟ್ರಪತಿಗಳು ಅದರಲ್ಲಿ ಭಾಗವಹಿಸಿದರು. ಅಲ್ಲಿ ತುಂಬ ಸುಂದರವಾಗಿ ನಾವು ಅದನ್ನು ಮಾಡಿದ್ವು. ಮತ್ತು ಅದೇ ರೀತಿಯಲ್ಲಿ ಸ್ನಾತಕ ಪೂರ್ವ ದೀಕ್ಷಾಂತ ಕಾರ್ಯಕ್ರಮವನ್ನು ಮಾಡಿದಾಗ ಡಾಕ್ಟರ್ ನಿರ್ಮಲಾ ಸೀತಾರಾಮನ್ ಮೇಡಮ್ರವರು ಅಲ್ಲಿ ಬಂದಿದ್ದಾರೆ. ಅವರು ಬಂದು ಅವರು ಕೇಂದ್ರ ಸಚಿವರು, ಅವರು ಕೂಡ ಅಲ್ಲಿ ಪಾಲ್ಗೊಂಡಿದ್ದರು. ಮತ್ತು ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ನಮ್ಮಲ್ಲಿ ನಡೀತು ಸ್ಪರ್ಧೆಗಳು. ಆ ಸ್ಪರ್ಧೆಗಳನ್ನು ಉತ್ತರಾದಿ ಮಠದಲ್ಲಿ ನಾವು ಆಯೋಜನೆ ಮಾಡಿದ್ದು. ಆಯೋಜನೆ ಮಾಡಿ ಅತ್ಯಂತ ಸುಂದರವಾಗಿ ಅದನ್ನು ಕೂಡ ನಡೆದಿದೆ. ನಡೆದು ಮತ್ತು ಅದರಲ್ಲಿ ನಮ್ಮ ಕರ್ನಾಟಕ ಕರ್ನಾಟಕವೇ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂತಹದ್ದನ್ನು ನಾವು ನೋಡಬಹುದಾಗಿದೆ. ಹೀಗೆ ಒಟ್ಟಾರೆಯಾಗಿ ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಮಾನ್ಯ ಕುಲಪತಿಗಳಾಗಿರ್ತಕ್ಕಂತಹ ಡಾಕ್ಟರ್ ಅಹಲ್ಯ ಮೇಡಮ್ರವರ ಸಾರಥ್ಯದಲ್ಲಿ ಅನೇಕ ಸರ್ಟಿಫಿಕೇಟ್ ಕೋರ್ಸ್ಗಳು, ಒಂದು ಇಪ್ಪತ್ತು ರೀತಿಯ ಇಪ್ಪತ್ತೆರಡು ರೀತಿಯ ಸರ್ಟಿಫಿಕೇಟ್ ಕೋರ್ಸ್ಗಳು ಕಾರ್ಯೋನ್ಮುಖವಾಗಿವೆ. ನನ್ನ ಸಂದರ್ಭದಲ್ಲಿ ಯೋಗ ಸರ್ಟಿಫಿಕೇಟ್ ಕೋರ್ಸನ್ನು ಪ್ರಾರಂಭ ಮಾಡಿದೆ. ಈ ದಿನ ಯೋಗ B S C, M S C ಇತ್ಯಾದಿಗಳನ್ನು ತಲುಪ್ತಾ ಇದೆ. ಸಾಕಷ್ಟು ಕಾರ್ಯಕ್ರಮಗಳನ್ನು ಸಂಸ್ಕೃತ ಭಾರತಿ ಕಡೆಯಿಂದ, ಸಮ್ಯಕ್ ಸಂಸ್ಥೆ ಕಡೆಯಿಂದ, ಮತ್ತು ಬೇರೆ ಬೇರೆ ಗುರುಕುಲಗಳ ಜೊತೆಯಲ್ಲಿ ಸೇರಿಕೊಂಡು, ಬೇರೆ ಬೇರೆಯವ್ರ ಜೊತೆಯಲ್ಲಿ ಸೇರಿಕೊಂಡು ನಾವು ಅವರ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈಗ ಶ್ರೀರಂಗಪಟ್ಟಣದಲ್ಲಿ ಹದಿನಾಲ್ಕನೇ ತಾರೀಕು ಕೂಡ ನಾವು ಅಲ್ಲಿ ತ್ರಿನೇತ್ರ ಇಂಟರ್ನ್ಯಾಷನಲ್ ಇದಿದೆ ಬೇಬಿ ಮಠದ ಚಂದ್ರವನದಲ್ಲಿ, ಅಲ್ಲಿಯೂ ಕೂಡ ನಾವು ಕಾರ್ಯಕ್ರಮವನ್ನು, ಯೋಗ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆಯೇ ಬೇರೆ ಬೇರೆಯವರು ನಮ್ಮನ್ನೆಲ್ಲ ಕರೀತಾರೆ. ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಕರೀತಾ ಇದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಯಲೆರಾಂಪುರದಲ್ಲಿ ಒಂದು ಕಾರ್ಯಕ್ರಮ ನಡೀತು, ಅಲ್ಲಿ ಮಂಜಮ್ಮ ಜೋಗತಿಯವರು ಅಧ್ಯಕ್ಷರಾಗಿ ಭಾಗವಹಿಸಿದ್ರು. ಹೀಗಾಗಿ ಎಲ್ಲ ಆಯಾಮಗಳಲ್ಲೂ ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಹಿಂದೆ ಹೇಗಿತ್ತು ಅದಕ್ಕಿಂತ ಚೆನ್ನಾಗಿ ನಡೀತಿದೆ. ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಸೇರ್ತಾ ಇದ್ದಾರೆ. ಒಂದು ವಿಶೇ ವಿಶೇಷದಲ್ಲಿ ವಿಶೇಷ ಅಂತ ಅಂದರೆ ತೊಂಬತ್ತೊಂದು ವರ್ಷದವರು ಕೂಡ ಇಲ್ಲಿ ಎಮ್ ಎಯನ್ನು ಮಾಡ್ಕೊಂಡು ಹೋದರು.
ಹ್ಞೂ ಹ್ಞೂ
ಕರೋನಾ ಬಂದ ನಂತರ ಅವ್ರ ಜೊತೆಯಲ್ಲಿ ಅವರು ನಮಗೆ ಸಿಕ್ಕಿಲ್ಲ, ಅವ್ರು ಇದ್ದಾರೆ ಇನ್ನೂ ಕೂಡ.
ಹ್ಞೂ
ಅವರು ನಾನು ಸಂಶೋಧನೆ ಮಾಡ್ತೀನಿ ಅಂದ್ಕೊಂಡು ಬಂದಿದ್ದಾರೆ, ಅವರು ಪಿ ಎಚ್ ಡಿ ಮಾಡೋದಕ್ಕೆ ಬಂದಿದ್ದರು. ನಂತರದಲ್ಲಿ ಏನೋ ಅವರು ಕಾಣಿಸ್ಕೊಂಡಿಲ್ಲ. ಮತ್ತು ಹಲವಾರು ಜನ ರಿಟೈರ್ಡ್ ಆಗಿರ್ತಕ್ಕಂತಹ ಕೆ ಎ ಎಸ್ ಆಫೀಸರ್ಗಳು, ಬ್ಯಾಂಕ್ ಮ್ಯಾನೇಜರ್ಗಳು, ಡಾಕ್ಟ್ರುಗಳು, ವಿವಿಧ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥವ್ರು ಸಂಸ್ಕೃತನ ಕಲೀಲಿಕ್ಕೆ ಇಲ್ಲಿಗೆ ಬರ್ತಾ ಇದ್ದಾರೆ, ನಮ್ಮಲ್ಲಿ ಸಂಸ್ಕೃತವನ್ನು ಕಲ್ತ್ಕೊಳ್ತಾ ಇದ್ದಾರೆ, ಮತ್ತು ಪಿ ಎಚ್ ಡಿಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಿಂದೆ ಒಬ್ಬರು ಅಬುಧಾಬಿಯಲ್ಲಿ ಇದ್ದಂಥವರು ಎಮ್ ಫಿಲ್ಲನ್ನು ಮಾಡ್ಕೊಂಡು ಹೋದರು. ಅಮೇರಿಕಾದಲ್ಲಿ ಕೆಲಸವನ್ನು ನಿರ್ವಹಿಸ್ತಿದ್ದವರು ಅಲ್ಲಿ ಕೆಲಸವನ್ನು ಬಿಟ್ಟು ಬಂದು ಇಲ್ಲಿ ಆರು ತಿಂಗಳುಗಳ ಕಾಲ ಕೋರ್ಸ್ ವರ್ಕನ್ನು ಮಾಡ್ಕೊಂಡು ಅವರು ಪಿ ಎಚ್ ಡಿಯನ್ನು ಪಡ್ಕೊಂಡಿದ್ದಾರೆ. ಹೀಗೆ ಸಂಸ್ಕೃತ ಅಂತಕ್ಕಂತಹದ್ದು ಉತ್ಕೃಷ್ಟ ಭಾಷೆ ಅನ್ನೋದನ್ನು ಏನು ಅಂದ್ಕೊಳ್ತೀವೋ ಮತ್ತು ಹಾಗೆ ಅದು ಮೃತ ಭಾಷೆ ಅಲ್ಲ ಅನ್ನೋದನ್ನು ಕೂಡ ನಾವು ಒಪ್ಕೊಳ್ಬೇಕು. ಯಾಕಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂಸ್ಕೃತವನ್ನೇ ರಾಷ್ಟ್ರಭಾಷೆ ಮಾಡಿ ಅಂತ ಹೇಳಿದ್ರು. ಸಂಸ್ಕೃತ ರಾಷ್ಟ್ರಭಾಷೆ ಯಾಕೆ ಮಾಡಬೇಕು ಅಂದರೆ ನಮ್ಮ ಕರ್ನಾಟಕ ಮುಂಚೂಣಿಯಲ್ಲಿದೆ, ವಿಜಯ ವೈಜಯಂತಿಯನ್ನು ನಾವೇ ತಗೊಳ್ತಾ ಇದ್ದೀವಿ. ಹಾಗಾಗಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ನಾನು ಹಲವಾರು ಕಾರ್ಯಭಾರಗಳನ್ನು ವಹಿಸಿಕೊಂಡು ನಾನಿಲ್ಲಿ ಸುಸೂತ್ರವಾಗಿ ನಡೆಸಿದ್ದೇನೆ. ನನಗೆ ತುಂಬ ಸಂತೋಷ ಇದೆ. ಡಾಕ್ಟರ್ ಅಹಲ್ಯ ಮೇಡಮ್ ಅವರ ಅಧೀನದಲ್ಲಿ ನಾವೆಲ್ಲರೂ ತುಂಬ ಚೆನ್ನಾಗಿ ನಮ್ಮ ನಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಹೋಗ್ತಾ ಇದ್ದೇವೆ ಅಂತ ಹೇಳಿ ನನ್ನ ಮಾತು ಇಲ್ಲಿಗೆ ಮುಗಿಸ್ಬೋದು ಅಂತ.
ಧನ್ಯವಾದಗಳು ಸರ್, ತುಂಬ ಚೆನ್ನಾಗಿ ನಿಮ್ಮ ಕಾರ್ಯದ ಬಗ್ಗೆ ಹೇಳಿದ್ದೀರಿ.
ಹ್ಞೂ ಸರ್, ಓಕೆ.
ತುಂಬ ಧನ್ಯವಾದಗಳು ಸರ್.